ನಮ್ಮ ಹಿರಿಯರು ನಂಬಿಕೊಂಡು ಬಂದ ಮೂವತ್ತು ಶಾಸ್ತ್ರ ಸಂಪ್ರದಾಯಗಳು. ಒಂದು, ಬೆಳಗ್ಗೆ ಎದ್ದು ಭೂಮಿಯನ್ನು ನಮಸ್ಕರಿಸುವುದು. ಎರಡು, ಸೂರ್ಯನ ಉದಯದ ಮೊದಲು ಎದ್ದು ಸ್ನಾನ ಮಾಡುವ ಸಂಪ್ರದಾಯ. ಮೂರು, ಮನೆಗೆ ಪ್ರವೇಶಿಸುವ ಮೊದಲು ಪಾದ ತೊಳೆಯುವುದು. ನಾಲ್ಕು, ಮನೆಗೆ ಅತಿಥಿ ಬಂದರೆ ಅತಿಥಿ ದೇವೋಭವ ಎಂದು ಗೌರವಿಸುವುದು. ಐದು, ಊಟ ಮಾಡುವ ಮೊದಲು ದೇವರಿಗೆ ನೈವೇದ್ಯ ಸಮರ್ಪಿಸುವುದು. ಆರು, ಊಟದ ಮೊದಲು ನೀರು ಸುತ್ತು ಹಾಕಿ ಪವಿತ್ರಗೊಳಿಸುವುದು. ಏಳು, ಬಲಗೈಯಿಂದ ಮಾತ್ರ ಊಟ ಮಾಡುವ ಸಂಪ್ರದಾಯ. ಎಂಟು, ಹಿರಿಯರಿಗೆ ಪ್ರತಿದಿನ ಪ್ರಣಾಮ ಮಾಡುವ ಸಂಪ್ರದಾಯ. ಒಂಬತ್ತು, ದಿನದ ಆರಂಭವನ್ನು ದೇವರ ಹೆಸರು ಅಥವಾ ಸ್ತೋತ್ರದಿಂದ ಪ್ರಾರಂಭಿಸುವುದು. ಹತ್ತು, ಅಮಾವಾಸ್ಯೆ, ಏಕಾದಶಿ ಹಬ್ಬ ದಿನಗಳಲ್ಲಿ ಉಪವಾಸ ಆಚರಿಸುವುದು. ಹನ್ನೊಂದು, ಬೆಳಗ್ಗೆ ಸ್ನಾನ ಮಾಡಿದ ನಂತರ ಮಾತ್ರ ಪೂಜೆ ಮಾಡುವುದು. ಹನ್ನೆರಡು, ತಿಲಕ, ವಿಗ್ರಹ ಅಥವಾ ಕಂಕಣ ಧರಿಸುವುದು. ಹದಿಮೂರು, ಹಬ್ಬಗಳಿಗೆ ತಕ್ಕಂತೆ ಪೂಜೆ, ಹೋಮ, ಹವನ ಮಾಡುವ ಸಂಪ್ರದಾಯ. ಹದಿನಾಲ್ಕು, ತುಳಸಿ ತೋಟ ಬೆಳೆಸಿಕೊಂಡು ತುಳಸಿಗೆ ದೀಪ ಹಚ್ಚುವುದು. ಹದಿನೈದು, ಎಡಗೈಯಿಂದ ನೀರು ಕುಡಿಯದಿರಬೇಕು ಎಂಬ ನಿಯಮ. ಹದಿನಾರು, ದೇವರ ಮುಂದೆ ಚಪ್ಪಲಿ ಧರಿಸದಿರುವುದು. ಹದಿನೇಳು, ಗರ್ಭಿಣಿಯರಿಗೆ ವಿಶೇಷ ಸಂಪ್ರದಾಯಗಳು ಅಂದರೆ ಸೀಮಂತ, ಹಾಡುಗಾರಿಕೆ ಮಾಡುವುದು. ಹದಿನೆಂಟು, ಮದುವೆ, ಜನನ, ಮರಣ ಮುಂತಾದ ಸಂದರ್ಭಗಳಲ್ಲಿ ಶಾಸ್ತ್ರೋಕ್ತ ವಿಧಿವಿಧಾನಗಳು. ಹತ್ತೊಂಬತ್ತು, ಹಣ್ಣು, ಹೂ, ಅನ್ನವನ್ನು ಮೊದಲು ದೇವರಿಗೆ ಸಮರ್ಪಿಸಿ ತಿನ್ನುವುದು. ಇಪ್ಪತ್ತು, ಹಸು, ಹಕ್ಕಿ, ಪ್ರಾಣಿಗಳಿಗೆ ಅನ್ನ ನೀಡುವ ಸಂಪ್ರದಾಯ. ಇಪ್ಪತ್ತೊಂದು, ಸಂಧ್ಯಾವಂದನೆ, ಜಪ, ಹೋಮ, ಹವನಗಳನ್ನು ನಿತ್ಯ ಮಾಡುವುದು. ಇಪ್ಪತ್ತೆರಡು, ಹೊಸದಾಗಿ ಮನೆ ಕಟ್ಟಿದರೆ ಗೃಹ ಪ್ರವೇಶ ಪೂಜೆ ಮಾಡುವುದು. ಇಪ್ಪತ್ತ್ಮೂರು, ಕೃಷಿ ಪ್ರಾರಂಭಿಸುವ ಮೊದಲು ಭೂ ಪೂಜೆಯನ್ನು ಮಾಡುವುದು. ಇಪ್ಪತ್ತ್ನಾಲ್ಕು, ಗಂಗಾ ನದಿ ಅಥವಾ ತೀರ್ಥಸ್ಥಾನಗಳಲ್ಲಿ ಸ್ನಾನ ಮಾಡಿ ದಾನ ಮಾಡುವ ಸಂಪ್ರದಾಯ. ಇಪ್ಪತ್ತೈದು, ಹಬ್ಬದ ದಿನಗಳಲ್ಲಿ ದೀಪ ಹಚ್ಚಿ ದೇವರ ಆರಾಧನೆ ಮಾಡುವುದು. ಇಪ್ಪತ್ತಾರು, ಪ್ರತಿದಿನ ಸಂಜೆ ಹೊತ್ತು ದೀಪ ಹಚ್ಚಿ ಸಾಯಂಕಾಲದ ಆರತಿ ಮಾಡುವುದು. ಇಪ್ಪತ್ತೇಳು, ವ್ರತ ಉಪವಾಸ ಮುಗಿದ ನಂತರ ದಾನ ಮಾಡುವ ಸಂಪ್ರದಾಯ. ಇಪ್ಪತ್ತೆಂಟು, ಹಬ್ಬದ ದಿನಗಳಲ್ಲಿ ಕುಟುಂಬದ ಎಲ್ಲರೂ ಸೇರಿ ಸಾಂಪ್ರದಾಯಿಕ ಊಟ ಮಾಡುವುದು.
ಇಪ್ಪತ್ತೊಂಬತ್ತು, ತೀರ್ಥಯಾತ್ರೆ ಹೋಗಿ ದೇವರ ದರ್ಶನ ಮಾಡಿದ ನಂತರವೇ ಪ್ರಸಾದ ಹಂಚಿಕೊಳ್ಳುವುದು. ಮೂವತ್ತು, ಮನೆ ಬಾಗಿಲಲ್ಲಿ ಹೂವಿನ ತೋರಣ ಮತ್ತು ರಂಗೋಲಿ ಹಾಕುವುದು. ಇವು ನಮ್ಮ ಹಿರಿಯರು ನಂಬಿಕೊಂಡು ಬಂದ ಹಾಗೂ ಪೀಳಿಗೆಯಿಂದ ಪೀಳಿಗೆಗೆ ಮುಂದುವರಿದ ಶಾಸ್ತ್ರ ಸಂಪ್ರದಾಯಗಳು. ಇಂತಹ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.